ಹೆತ್ತ ಮಗನನ್ನ ಸಾಕಿ ಸಲುಹಿ ದೊಡ್ಡವನನ್ನಾಗಿ ಮಾಡಿದ್ಲು. ಕೊನೆಗೆ ಮಗ ವಯಸ್ಸಿಗೆ ಬಂದ ಅಂತ ಕಷ್ಟಪಟ್ಟು ಮದುವೆ ಕೂಡ ಮಾಡಿಸಿದ್ಲು. ಈಗ ಆ ಮಗ ತಾಯಿಯನ್ನೇ ಬಿಟ್ಟು ಪರಾರಿಯಾಗಿದ್ದಾನೆ. ಈ ರೀತಿಯಾದಂತಹ ಒಂದು ಘಟನೆ ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮಗ ಮದುವೆಯಾದಂತಹ ಕೆಲ ತಿಂಗಳುಗಳ ಬಳಿಕ ಹೆತ್ತ ತಾಯಿಯನ್ನ ಬಿಟ್ಟು ಹೋಗಿದ್ದಾನೆ ಅನ್ನುವಂತ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಈಗ ಬಾಡಿಗೆಯನ್ನ ಕಟ್ಟೋಕು ಕೂಡ ಆ ತಾಯಿ ಒದ್ದಾಡ್ತಾ ಇದ್ದಾಳೆ. ಅಲ್ಲದೆ ಪದೇ ಪದೇ ಅನಾರೋಗ್ಯ ಕೂಡ ಕಾಡ್ತಾ ಇದ್ದು ಆಸ್ಪತ್ರೆಗೂ ಹಣವಿಲ್ಲದೆ ಆತಂಕಕ್ಕೆ ಒಳಗಾಗಿದ್ದಾರೆ ಎಪ್ಪತ್ತು ವರ್ಷದ ಲಕ್ಷ್ಮಮ್ಮ. ಎಪ್ಪತ್ತು ವರ್ಷದ ಲಕ್ಷ್ಮಮ್ಮ ಈಗ ದಿನನಿತ್ಯದ ಖರ್ಚಿಗೆ, ಅದರ ಜೊತೆಗೆ ಪದೇ ಪದೇ ಕಾಡ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆ, ಅದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ದೊಡ್ಡ ಹರಸಾಹಸವನ್ನ ಪಡ್ತಾ ಇದ್ದಾರೆ, ದೊಡ್ಡ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಕಾರಣ ಅಂತ ಅಂದ್ರೆ ಆ ಇವರು ತರಕಾರಿ ವ್ಯಾಪಾರಿ, ತರಕಾರಿ ಮಾಡಿ ಕಷ್ಟಪಟ್ಟು ಅಷ್ಟೋ ಇಷ್ಟೋ ಕೂಡಿಟ್ಟಂತ ಹಣದಿಂದ ಮಗನನ್ನ ಸಾಕಿ ಸಲುಹಿದ್ದಾರೆ. ಆ ನಂತರದಲ್ಲಿ ಮಗನಿಗೆ ಮದುವೆ ಕೂಡ ಮಾಡಿದ್ದಾರೆ. ಆದ್ರೆ ಮದುವೆ ಆಗ್ತಾ ಇದ್ದಂತೆ ಮಗ ಮಹೇಶ್ ತಾಯಿ ಲಕ್ಷ್ಮಮ್ಮನನ್ನ ಒಂದು ಬಾಡಿಗೆ ಮನೆಯಲ್ಲಿ ಇಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅಂತೇಳಿ ತಿಳಿದು ಬಂದಿದೆ. ಕಳೆದ ವರ್ಷ ಏಪ್ರಿಲ್ನಲ್ಲಿ ಮಹೇಶನ ಮದುವೆ ಆಗಿರುತ್ತೆ. ಚಿತ್ರದುರ್ಗದ ಧನಲಕ್ಷ್ಮಿ ಅನ್ನುವಂತಹ ಯುವತಿಯ ಜೊತೆ ಮದುವೆ ಮಾಡಿಕೊಟ್ಟಿರ್ತಾರೆ. ತಾಯಿನೇ ಮುಂದೆ ನಿಂತು ಅಲ್ಲೂ ಕೂಡ ಬಹಳಷ್ಟು ಖರ್ಚನ್ನ ಅವರೇ ವ್ಯಯಿಸಿ ಮದುವೆಯನ್ನ ಮಾಡಿಕೊಟ್ಟಿದ್ರು ಅಂತ ತಿಳಿದು ಬಂದಿದೆ. ಹಾಗೆ ಸದ್ಯ ಆರು ತಿಂಗಳುಗಳಿಂದ ತಾಯಿಯನ್ನ ಬಿಟ್ಟು ಪುತ್ರ ಮಹೇಶ್ ನಾಪತ್ತೆಯಾಗಿದ್ದಾನೆ ಅಂತ ಹೇಳಿ ತಿಳಿದು ಬಂದಿದೆ. ಮಗ ನನ್ನ ಬಿಟ್ಟು ಹೋಗೋಕೆ ಸೊಸೆಯ ತಂದೆ ತಾಯಿಯೇ ಕಾರಣ ಅಂತ ಸದ್ಯ ಆ ತಾಯಿ ಈಗ ಆರೋಪಿಸ್ತಾ ಇದ್ದಾರೆ. ಅಲ್ಲದೆ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ಕೂಡ ದಾಖಲಿಸಿದ್ದಾರೆ. ಮಗ ನನ್ನನ್ನ ಬಿಟ್ಟು ಹೋಗಿದ್ದಾನೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಲಕ್ಷ್ಮಮ್ಮನ ಪುತ್ರ ಮಹೇಶ್ ಕಳೆದ ವರ್ಷ ಏಪ್ರಿಲ್ನಲ್ಲಿ ಮದುವೆ ಆಗಿರ್ತಾರೆ ಚಿತ್ರದುರ್ಗದ ಓರ್ವ ಯುವತಿಯ ಜೊತೆ. ಆದ್ರೆ ಮದುವೆಯಾದ ನಂತರದಲ್ಲಿ ಸೊಸೆ ಜೊತೆಗೆ ಮಗ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿರ್ತಾರೆ. ಆದ್ರೆ ತಾಯಿಯನ್ನ ಒಂದು ಬಾಡಿಗೆ ಮನೆಯಲ್ಲಿ ಬಿಟ್ಟು ಹೋಗಿರುವಂತಹ ಮಹೇಶ್ ಆ ನಂತರದಲ್ಲಿ ಅತ್ತ ಮುಖ ಕೂಡ ಹಾಕಿಲ್ಲ ಅಂತೇಳಿ ತಿಳಿದು ಬಂದಿದೆ. ಈ ಇತ್ತ ಕಡೆ ಇರೋ ದುಡ್ಡಲ್ಲಿ ಮಗನನ್ನ ಸಾಕಿ ಸಲುಹಿದ್ದಾಯ್ತು, ಮದುವೆ ಮಾಡಿಕೊಟ್ಟಿದ್ದು ಆಯ್ತು, ಮದುವೆ ಮಾಡಿದ್ದು ಆಯ್ತು. ಈಗ ಮಗನೇ ಇಲ್ಲದೆ ಇರುವಂತಹ ಕಾರಣದಿಂದಾಗಿ ಇತ್ತ ಕಡೆ ದುಡಿಯೋಕ್ಕೂ ಕೂಡ ಆಗದೆ ಹಣವಿಲ್ಲದೆ ಒಂದು ಕಡೆ ಮನೆ ಬಾಡಿಗೆ ಕಟ್ಟೋದು, ಜೊತೆಗೆ ದಿನನಿತ್ಯದ ಖರ್ಚು, ಇದಕ್ಕಾಗಿ ಆ ಮಹಿಳೆ ಪಡಬಾರ್ದ ಪಾಡನ್ನ ಪಡ್ತಾ ಇದ್ದಾರೆ. ಅದರ ಜೊತೆಗೇನೆ ಈ ಎಪ್ಪತ್ತು ವರ್ಷದ ಲಕ್ಷ್ಮಮ್ಮ ಅವರು ಆ ಅನಾರೋಗ್ಯ ಪೀಡಿತರಾಗಿದ್ದು ಬಹಳಷ್ಟು ಆ ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ಅಥವಾ ರೋಗಗಳಿಂದ ಬಳಲ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಪಡೆಯೋದಕ್ಕೂ ಕೂಡ ಹಣವಿಲ್ಲದೆ ಅವರು ಪರಿತಪಿಸ್ತಾ ಇದ್ದಾರೆ ಅಂತ ಈಗ ಲಭ್ಯ ಆಗಿರುವಂತಹ ಡೀಟೇಲ್ಸ್. ಇಷ್ಟಕ್ಕೆ ಅವರು ಸುಮ್ಮನಾಗಿಲ್ಲ. ಈಗ ಅವರು ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ.
ಏ ಅದೇ ಮನೇಲಿ ಮಗ ಬಿಟ್ಬಿಟ್ಟು ಹೊಂಟೋಗವ್ನೆ, ನಾನು ಒಬ್ಬಳೇ ಇದ್ದೀನಿ. ಅವ್ರು ಬೇರೆ ಕಡೆ ಹೆಂಡ್ತಿ ಕರ್ಕೊ ಹೊಂಟೋಗವ್ನೆ. ಅದಕ್ಕೆ ಇವಾಗ ನನಗೆ ಹಾಸ್ಪಿಟ್ಲು, ಜೀವನಾಂಶ ಮತ್ತು ನನ್ನ ನೋಡ್ಕೊಳ್ಳೋಕ್ಕೆ ನನ್ನ ಇದು ಯಾವಾಗ ಅಂದ್ರೆ ಅವಾಗ ಹುಷಾರು ತಪ್ಪೋಯ್ತದೆ, ಹಾಸ್ಪಿಟ್ಲಿಗೆ ಕರ್ಕೊಯ್ತಾ ಇರ್ಬೇಕು ನಾನು. ಏನಾರ ಒಂದು ಸೀರಿಯಸ್ ಆಯಿತು ಮನೆ ಒಳಗೆ ಒಬ್ಬರೂ ಇಲ್ಲ, ನನ್ನ ಕೈಲಿ ಅಡುಗೆ ಮಾಡ್ಕೊ ಉಣ್ಣೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಓಕೆ, ಇದು ತಾಯಿ ಲಕ್ಷ್ಮಮ್ಮ ಅವರು ಹೇಳ್ತಾ ಇರುವಂತ ವಿಚಾರ. ಈಗ ಸ್ವತಃ ಲಕ್ಷ್ಮಮ್ಮ ಅವರೇ ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಮ್ಮ ಅವರೇ, ದೂರ್ ಕೊಟ್ಟಿದ್ದೀರಾ ಈಗ ಮಗ ಪರಾರಿ ಆಗಿದ್ದಾನೆ ಅಂತ ಹೇಳಿ, ಏನ್ ಸಮಸ್ಯೆ ಆಗ್ತಾ ಇದೆ ಲಕ್ಷ್ಮಮ್ಮ ಅವರೇ ಈಗ ಮಗ ಇಲ್ಲದೆ ಇರುವಂತ ಕಾರಣದಿಂದಾಗಿ? ಜೊತೆಗೆ ಮಗ ಎಲ್ಲಿದ್ದಾನೆ ಅನ್ನೋದು ಗೊತ್ತಾ? ಓಕೆ, ಸಂಪರ್ಕ ಕಡಿತ ಆಗಿದೆ. ಮತ್ತೆ ನಾವು ಲಕ್ಷ್ಮಮ್ಮ ಅವರನ್ನ ಸಂಪರ್ಕ ಮಾಡೋಣ. ಇದು ಪರಾರಿಯಾಗಿರುವಂತಹ ಮಗ ಅಥವಾ ತನ್ನ ಸಂಪರ್ಕಕ್ಕೆ ಸಿಗದಾ ಇರುವಂತಹ ಮಗ ಜೊತೆಗೆ ಸೊಸೆಯ ವಿರುದ್ಧವಾಗಿ ತಾಯಿ ಕೊಟ್ಟಿರುವಂತಹ ಕಂಪ್ಲೇಂಟ್. ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಹತ್ತಾರು ನಡೀತಾ ಇರುತ್ತೆ. ಆದ್ರೆ ಇಲ್ಲಿ ಲಕ್ಷ್ಮಮ್ಮ ಅವರ ವಿಚಾರವಾಗಿ ನೋಡೋದಾದ್ರೆ ಮಗ ಎಷ್ಟು ಇಷ್ಟೊಂದು ಕೇರ್ಲೆಸ್ ಅನ್ನುವಂತಹ ಒಂದು ಅಸಮಾಧಾನ ಸಹಜವಾಗಿ ಇಲ್ಲಿ ಕಂಡು ಬರುತ್ತೆ. ಯಾಕಂತಂದ್ರೆ ತಾಯಿಯನ್ನ ಬಾಡಿಗೆ ಮನೆಯಲ್ಲಿ ಬಿಟ್ಟು ನಾನು ನೋಡ್ಕೊಳ್ತೀನಿ ನಿನ್ನ ಅಂತ ಹೇಳಿ ಇದ್ದಕ್ಕಿದ್ದಂತೆ ಯಾವುದೇ ರೀತಿಯಾದಂಥ ಸಂಪರ್ಕ ಇಲ್ಲದೆ ಮಗ ಎಸ್ಕೇಪ್ ಆಗಿದ್ದಾನೆ ಅಥವಾ ಈಗಲೂ ಕೂಡ ಸಂಪರ್ಕದಲ್ಲಿ ಇಲ್ಲದೆ ಆತ ತಲೆಮರೆಸ್ಕೊಂಡಿದ್ದಾನೆ ಒಂದು ರೀತಿಯಲ್ಲಿ ತನ್ನಿಂದ ಅಂತ ಹೇಳಿ ತಾಯಿ ಮಾಡ್ತಾ ಇರುವಂತಹ ಆರೋಪ. ಜೊತೆಗೆ ಅವರು ಹೇಳ್ತಾ ಇರುವಂತಹ ಮತ್ತೊಂದು ವಿಚಾರ ಅಂತಂದ್ರೆ, ಆಗ್ಲಿಂದನೂ ಕೂಡ ಅಂದ್ರೆ ಚಿಕ್ಕನಿಂದನೂ ಕೂಡ ನಾನು ಆ ತರಕಾರಿನೆಲ್ಲ ಮಾರಿ ತನ್ನನ್ನ ನಾನು ಇಲ್ಲಿ ತನಕ ಸಲುಹಿದ್ದೀನಿ. ಆದ್ರೆ ಈಗ ಈಗ ಲಕ್ಷ್ಮಮ್ಮ ಅವ್ರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಮ್ಮ ಅವರೇ, ಈಗ ಮಗ ಇಲ್ಲದೆ ಇರೋದ್ರಿಂದಾಗಿ ಏನ್ ಸಮಸ್ಯೆ ಆಗ್ತಾ ಇದೆ, ಎಲ್ಲಿದ್ದಾನೆ ಮಗ ಅಂತ ಗೊತ್ತಿದೆಯಾ ಲಕ್ಷ್ಮಮ್ಮ ಅವರೇ?
ಇದು
ಹೇಳಿ.
ಯಾವುದೋ ಹೇಳಿದ್ನಲ್ಲಪ್ಪ, ಉಪನಗರದ ಕಡೆ ಬರ್ತದಲ್ಲ ಇದು.
ಕೆಂಗೇರಿ ಉಪನಗರದ ಕಡೆನಾ?
ಹಾಂ, ಕೆಂಗೇರಿ ಉಪನಗರ ಇನ್ನೊಂದು ಬರ್ತೈತಲ್ಲ, ಏನದು ಮರ್ತ್ಕೊಬಿಟ್ಟೆ ಅವಾಗಲೇ.
ಓಕೆ, ಈಗ ಏನಾಗಿದ್ದೇನು ಲಕ್ಷ್ಮಮ್ಮ ಅವರೇ, ನಿಮ್ಗೆ ಮಗ ಎಷ್ಟು ಟೈಮ್ ಆಯ್ತು ಬಿಟ್ಟು ಹೋಗಿ?
ಐದು ತಿಂಗಳಾಯ್ತು ಸರ್ ಹೆಂಡ್ತಿ ಕರ್ಕೊ ಹೊಂಟಾಗೆ.
ಹಾ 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 ನಿಮ್ಮನ್ನ ಬಾಡಿಗೆ ಮನೇಲಿ ಬಿಟ್ಟು ಹೋಗಿದಾರಾ ಈಗ?
ಹಾಂ, ಬಾಡಿಗೆ ಮನೇಲಿದ್ದೀನಿ ಸರ್.
ಏನ್ ಕಾರಣಕ್ಕೆ ಬಿಟ್ಟು ಹೋಗಿದ್ದು ಅಮ್ಮ ಈಗ ಮಗ?
ಅದೇ ಗೊತ್ತಿಲ್ಲ ಸರ್, ಏನು ಅಂತ ಗೊತ್ತಿಲ್ಲ. ಹೋಗುವಾಗ ಕೇಳಿದೆ ಯಾಕಪ್ಪ ಅಂತ.
ಹ್ಮ್
ಇಲ್ಲವ್ವ ನಾನು ಬೇರೆ ಹೋಯ್ತೀನಿ, ನೀನು ಸಾಲ ಬಂದು ಡೈಲಿ ಸಾಲ ಮಾಡಿದ್ದೀವಿ ನಾವು, ಆ ಸಾಲ ಬಂದು ಕೊಡ್ತೀನಿ ಅಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಅಂದೆ, ಕಾಯಿಲೆ ಮನುಷ್ಯ ನಾನು, ನಾನು ಬಿಟ್ಬಿಟ್ಟು ಎಲ್ಗೋಯ್ತೀಯಾ ಬೇರೆ ಅಂತ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನನ್ನ ಹೆಂಡ್ತಿ ನಾನು ಬೇರೆ ಇರ್ತೀವಿ ಅಂತ ಹೊಂಟೋದ.
ಹ್ಮ್ ಅಂದ್ರೆ ತಾಯಿ ಮಗಂಗೆ ಅಥವಾ ನಿಮ್ಗೆ ಸೊಸೆಗೆ ಏನಾದ್ರು ಗಲಾಟೆ ಆಗಿತ್ತಾ ಲಕ್ಷ್ಮಮ್ಮ ಅವರೇ?
ಗಲಾಟೆ ಗಿಲಾಟಿ ಮನೆಯಲ್ಲಿ ಜಗಳ ಏನು ಇಲ್ಲ, ಅವನ್ನೇ ಕೇಳ್ಕೊಡಿ.
ಇದ್ದಕ್ಕಿದ್ದಂತೆ ಹೋಗಿರೋದು ಬಿಟ್ಟು.
ಹಾಂ, ನಾನು ಸಾಲ ಕಟ್ಟಲ್ಲ, ಸಾಲನೂ ಹೋಗುವಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ.
ಹಾ ಹ್ಮ್ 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 ಹ್ಮ್
ಬಂದು ಡೈಲಿ ನಿನಗೆ ಸಾಲ ಕೊಡ್ತೀನಿ, ನಾನು ಬೇರೆ ಕಡೆ ಮನೆ ಮಾಡ್ಕೊ ಇರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೋದ.
ಹ್ಮ್ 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 ಈಗ ಫೋನ್ ಸಂಪರ್ಕಕ್ಕೆ ಸಿಗ್ತಾರಾ? ಫೋನ್ ಮಾಡಿದ್ರೆ ಎಲ್ಲ?
ಮಾ ಮಾಡಿದ್ದೀರಾ ನೀವು?
ಅಲ್ಲ, ನೀವು ಮಾಡಿದ್ರಾ?
ಇಲ್ಲ, ಮಾಡ್ಲಿಲ್ಲ. ಅವನು ಸಿಮ್ಗಳು ಬದಲಾಯಿಸ್ಕೊತಾ ಇರ್ತಾನಲ್ಲ, ಅವಾಗ ಮಾಡ್ದೋದಕ್ಕೆ ಸಿಮ್ ಏನೋ ಬೇರೆ ಆಗೋಗಿತ್ತು.
ಹಾ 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 ಹಾ
ಈಗ ಪತ್ಯ ಮಾಡ್ಕೊಂಡು ಅವ್ನ ನಂಬರ್ ಹಿಡ್ಕೊಂಡು ನಿಮ್ಮ ಹತ್ರಕ್ಕೆ ತಂದಿದ್ದದ್ದು.
ಓಕೆ ಓಕೆ ಈಗ ಪೊಲೀಸ್ನವ್ರು ಏನಂತಾರೆ ಲಕ್ಷ್ಮಮ್ಮರೇ? ಏನಾದ್ರು ಕರೆಸಿ ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ರ ಕಂಪ್ಲೇಂಟ್ ಕೊಡೋಕು?
ಇಲ್ಲ, ಕಂಪ್ಲೇಂಟೇ ತಗೊಳ್ಳಿಲ್ಲ. ಹತ್ತು ಸತಿ ಹೋದೆ ಸ್ಟೇಷನ್ಗೆ,
ಹಾ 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 ಹಾ
ಹತ್ತು ಸತಿನೂ ತಗೋದೆ ಹೋದ್ರು ಕಂಪ್ಲೇಂಟ್.
ಓಕೆ, ಈಗ ನಿಮ್ಮ ಖರ್ಚಿಗೆಲ್ಲ ಏನ್ ಮಾಡ್ಕೊಂಡಿದ್ದೀರಾ ಲಕ್ಷ್ಮಮ್ಮ ಅವರೇ? ಹಾಗಾದ್ರೆ ನೀವು ಟ್ರೀಟ್ಮೆಂಟ್ ಎಲ್ಲ ತಗೊಳ್ಬೇಕಾಗುತ್ತೆ,
ಆ ಮನೆ ಸಾಮಾನುಗಳೆಲ್ಲ ಮಾರ್ತಾ ಇದ್ದೀನಿ.
ಮನೆ ಸಾಮಾನೆಲ್ಲ ಮಾರ್ತಾ ಇದ್ದೀರಾ.
ಹ್ಞೂ
ಅಂದ್ರೆ ಬಹಳ ಕಾಯಿಲೆ ಕೂಡ ಇದೆ ಅಂತ ಗೊತ್ತಾಯ್ತು ಲಕ್ಷ್ಮಮ್ಮ ಅವರೇ ನಿಮ್ಗೆ.
ಹ್ಞೂ ನನಗೆ ಕಿಡ್ನಿ, ಲಿವರು ಮತ್ತು ಹಾರ್ಟು, ಶುಗರು, ಬಿ ಪಿ ಎಲ್ಲ ಇದೆ.
ಹ್ಮ್ ಹಾ
ಅದರಿಂದ ಮನೆ ಸಾಮಾನೆಲ್ಲ ಏನು ಮಾಡೋದು ಇವಾಗ? ಮನೆ ಸಾಮಾನೆಲ್ಲ ಕೊಟ್ಟು ಕೊಟ್ಟು ಜೀವನ ಮಾಡ್ತಾ ಇದ್ದೀನಿ.
ಓಕೆ, ಈಗ ಸೊಸೆ ಅಪ್ಪ ಅಮ್ಮ ಈ ರೀತಿ ಹೇಳಿ ಮಾಡ್ಸಿರೋದು ಅಂತನಾ ನೀವು ಹೇಳೋದು?
ಹಾಂ, ಅವ್ರ ಅತ್ತೆ ಮಾವ ಅವ್ರ ನಾದಿನಿ ಹೆಂಡ್ತಿ ನಾಲ್ಕು ಜನನೂ ಸೇರಿಕೊಂಡು ತುಂಬ ಒಳ್ಳೆಯವನು ನನ್ನ ಮಗ. ತಿಕ್ಕ ತೊಳಿತಿದ್ದ, ಸ್ನಾನ ಮಾಡಿಸ್ತಿದ್ದ, ಅಷ್ಟು ಒಳ್ಳೆ ಹುಡುಗ ನನ್ನ ಮಗ.
ಹ್ಮ್ ಓಕೆ ಓಕೆ
ತುಂಬ ಒಳ್ಳೆ ಹುಡುಗನ್ನ ಹಂಗೆ ಮಾಡಿ ಮನೆ ಬಿಡಿಸಿ ಕರ್ಕೊಂಡೋಗವ್ರೆ.
ಹ್ಮ್ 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 ಅಲ್ಲ, ನಿಮ್ಗೀಗ ಪರಿಚಯಸ್ಥರು ಕುಟುಂಬದವ್ರು ಅಂತ ಯಾರು ಇಲ್ವಾ ಮಗನಿಗೆ ಹೋಗಿ ಮಾತುಕತೆ ಮಾಡಿ ಕರ್ಕೊಂಬರಕ್ಕೆ?
ನಾವು ತುಂಬ ಒಳ್ಳೆ ಜನದವರು ಸರ್, ಆದ್ರಿಂದ ನ್ಯಾಯ ಪಂಚಾಯತಿ ಅವೆಲ್ಲ ಮಾಡಲಿಲ್ಲ ನಾವು ಹೋಗಿ.
ಹ್ಮ್ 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 ಹ್ಮ್
ಅವರು ಬ ಹಿಂಗೆ ಮಾಡ್ತಾವನೆ ನಿಮ್ಮ ಮಗ, ಎಂಟೆಂಟು ದಿವಸ ಹುಡುಗಿ ಒಂದೇ ಹೋಯ್ತು ನಮ್ಮ ಮನೆ ಒಳಗಡೆ.
ಹಾ ಹ್ಮ್ ಹ್ಮ್ ಹ್ಮ್
ಬಿದ್ದು ಬಿದ್ದು ಓಡೋಗೋದು, ಕರ್ಕೊ ಕರ್ಕೊ ನೋಡೋಗೋದು, ಬಿಟ್ಬಿಡೋದು. ಯಾಕೆ ನಿಮ್ಮ ಮಗ ಕರ್ಕೊಂಡು ಬ ಹಿಂಗೆ ಬಂದು ಬಿಡ್ತಾವನೆ, ಏನು ತೊಂದರೆ ಆಗದೆ ಅಂತ ಅವರು ಬಂದು ನಮ್ಮನ್ನು ಕೇಳಲಿಲ್ಲ.
ಹ್ಮ್ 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 ಹ್ಮ್
ನಾವು ಹೋಗ ಅವ್ರನ್ನ ಕೇಳಲಿಲ್ಲ. ನಾವು ಗೌರವಸ್ಥರು, ನ್ಯಾಯ ಪಂಚಾಯತಿ ನಾವು ಮಾಡಲ್ಲ ಅಂದ್ಬಿಟ್ಟು ಅವ್ರ ಹತ್ರಕ್ಕೆ ನಾವು ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಅವರು ನಮ್ಮ ಹತ್ರಕ್ಕೆ ಬರಲಿಲ್ಲ. ಅಳಿನ ಅವ್ರ ಕಡೆ ಮಡಿಕೊಬಿಟ್ಟಿದ್ರು ಎಂಗೇಜ್ಮೆಂಟ್ ಆಗ್ತಾವಿಂದ.
ಹ್ಮ್ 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 ನೀವು ಒಬ್ಬರೇ ಇರೋದಾ ಲಕ್ಷ್ಮಮ್ಮ ಅವರೇ ಮನೆಯಲ್ಲಿ?
ಅಲ್ಲ ಸರ್,
ಯಜಮಾನ್ರು?
ಒಬ್ಬರೇ ಇದ್ದೀನಿ ನಾನು. ಇಪ್ಪತ್ತು ವರ್ಷ ಆಯ್ತು ಗಂಡನ್ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ನಮಗೂ ಹೊಂದಾಣಿಕೆ ಇಲ್ಲದೆ ಅವ್ರ ಅಕ್ಕ ತಂಗಿರ ಮನೇಲಿ ಅವನೇ ಅಯ್ಯಪ್ಪ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ತುಂಬ ಕಾಯಿಲೆ, ವಯಸ್ಸಾಗೋಗಿದೆ.
ಹ್ಮ್ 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 ಅವತ್ತಿಂದ ಮಗನ್ ನೀವೇ ಸಾಕಿದ್ದು?
ನಾನು ತರಕಾರಿ ವ್ಯಾಪಾರ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೆ.
ಹ್ಮ್
ಮಕ್ಕಳನ್ನೆಲ್ಲ ಸಾಕಿ ನಾಲ್ಕು ಜನ ನನಗೆ, ಇಬ್ರು ಹೆಣ್ಣು ಇಬ್ರು ಗಂಡು.
ಹ್ಮ್ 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 ಹ್ಮ್
ಆಕ್ಸಿಡೆಂಟಲ್ಲಿ ಒಬ್ಬ ಸತ್ತೋದ.
ಹ್ಮ್ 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 ಹ್ಮ್
ಇನ್ನು ಇವನ್ ಲಾಸ್ಟ್ ಮಗನ ಹತ್ರ ಇದ್ದೆ.
ಹ್ಮ್
ಸ್ವಲ್ಪ ದುಡ್ಡು ಕಾಸೆಲ್ಲ ಇಟ್ಕೊಂಡಿದ್ದೆ ನಾನು ವ್ಯಾಪಾರ ಮಾಡಿ.
ಹ್ಮ್ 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 ಹ್ಮ್
ಅಲ್ಲ ಸರ್,
ಹೌದೌದು ಹೌದು, ಗೊತ್ತಾಗ್ತಾ ಇದೆ.
ಹಾಂ, ಎಲ್ಲ ಇರು ಗಂಟ ಚೆನ್ನಾಗಿ ನೋಡ್ಕೊಬಿಟ್ಟು, ಚಂದಾಗಂತೂ ಹಂಗಿಂಗ್ ನೋಡ್ಕೊಂಡಿಲ್ಲ ಬಿಡಿ, ಕಾಲಂತಾವಿಂದ ಸೀಟ್ ಅವನೇ.
ಓಕೆ ಓಕೆ ಹಾಂ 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 ಹಾಂ
ಈಗ ಮದುವೆ ಆದ್ಮೇಲೆ ಅವನ ತಲೆ ಕೆಡಿಸ್ಬಿಟ್ರು ಅತ್ತೆ ಮನೆಯವರು, ಹುಡುಗಿ ಎಲ್ಲ.
ಹ್ಮ್ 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 ಹ್ಮ್
ನಾನು ಹೇಳ್ದೆ, ನನ್ ಬುಟ್ಟೆ ಯಾವ ಕಾರಣಕ್ಕೂ ನೀನು ಹೋದ್ರೆ ನೀನು ಸಾಯಿಸ್ಬಿಡ್ತೀನಿ ಅಂತಾನೆ ಹೇಳಿದ್ದೆ.
ಹ್ಮ್ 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 ಹ್ಮ್
ಇಲ್ಲ ಅವ್ವ, ನಿನ್ ತಲೆದೋಸಿಲೇ ಸಾಯ್ತೀನಿ, ನಾನು ಮಾತ್ರ ನಿನ್ ಬಿಟ್ಟು ಹೋಗಲ್ಲ ಅನ್ ಅನ್ನುವ.
ಹ್ಮ್ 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 ಓಕೆ ಓಕೆ ನೋಡೋಣ ಲಕ್ಷ್ಮಮ್ಮ ಅವರೇ, ಈಗ ವರದಿ ಪ್ರಸಾರ ಆದ ನಂತರದಲ್ಲಾದ್ರೂ ಮಗ ನಿಮ್ಮ ಬಳಿ ಬರಬಹುದಾ, ನಿಮ್ಮ ಕಷ್ಟ ಗೋಳನ್ನೆಲ್ಲ ನೋಡ್ಬಿಟ್ಟು ಅನ್ನುವಂಥ ಒಂದು ನಿರೀಕ್ಷೆ ನಾವು ಕೂಡ ಇಟ್ಕೊಂಡಿರ್ತೀವಿ. Thank you Lakshmamma ಅವರೇ, ಟಿವಿ ನೈನ್ ಜೊತೆ ಮಾತನಾಡಿದ್ಕೆ.